ಓಕೆ ಸರ್, ಕಾಡಿಗೆ ಹೋಗಿದ್ರಂತೆ, ಕಾಡಲ್ಲಿ ಕುತ್ಕೊಂಡು ಸ್ಟೋರಿ ಬರೆದ್ರಂತೆ ರೀಸೆಂಟಾಗಿ.
ಹಾಂ, ಯಾವಾಗ? ಇಲ್ಲಪ್ಪ, ಅದು ಯಾವುದೋ ಒಂದು ಫೋಟೋ ಹಾಕಿದ್ರು ಆ್ಯಕ್ಚುಲಿ. ಅದು ಸುಮ್ಮನೆ ವಾಕ್ ಹೋಗಿದ್ದಾಗ ಆ್ಯಕ್ಚುಲಿ ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ಬೇಕಾದ್ರೆ ಏನೋ ಫೋಟೋ ಹಾಕಿದ್ದಾರೆ ಯಾರೋ ಅಷ್ಟೆ.
ಓಕೆ ಸರ್, ಈಗ ಫ್ರೀ ಟೈಮ್ ಇದ್ದಾಗ ಬೇರೆ ಬೇರೆ ಕಡೆ ಹೋಗ್ತೀರಾ ಸರ್, ಫಾರೆಸ್ಟು ಈ ಥರ ಆ ಥರ?
ಇಲ್ಲ, ಆಗಲ್ಲ. ಇದು ಆ್ಯಕ್ಚುಲಿ ಡೈರೆಕ್ಷನ್ ಅಂತ ಮಾಡಿದಾಗ ಅದು ಆಗಲ್ಲ ಆ್ಯಕ್ಚುಲಿ. ಒನ್ ಡೇನೂ ಹೋಗೋಕ್ಕಾಗಲ್ಲ ಆ್ಯಕ್ಚುಲಿ. ಏನೋ ಒಂದು ಕೆಲಸಗಳಿರುತ್ತೆ, ಒಂದು ಡಿಸೈನ್ ಇರುತ್ತೆ, ಒಂದು ಯಾವುದೋ ಒಂದು ಇದಿರುತ್ತೆ, ಅದಕ್ಕೆ ಕರೀತಾ ಇರ್ತೀವಿ, ಇದಕ್ಕೆ ಕರಿತಿರ್ತಾರೆ, ಅದರಿಂದ ಆಗಲ್ಲ. ಸೊ ನೋಡೋಣ, ಅದೆಲ್ಲ ಮುಗಿದ್ರ ಮೇಲೆ ಟೈಮ್ ಸಿಕ್ಕರೆ ಎಲ್ಲರ ಹೋಗ್ಬೇಕು ಅಂತ ಅನಿಸಿದೆ, ನೋಡೋಣ.
ಸರ್, Upendra ಅವರ ತಲೆಯಲ್ಲಿ ಹೇಗದು ವರ್ಕ್ ಆಗುತ್ತೆ ಸರ್, ಆ ಪದಗಳು, ಆ ಕತೆಗಳು? ಯಾಕಂದರೆ ಮಾಮೂಲಿಯಾಗಿ ನಾವು ಯೋಚನೆ ಮಾಡಿರೋ ಥರ ಇರಲ್ಲ ಆ ವರ್ಡ್ಗಳಾಗಿರ್ಬೋದು, ಆ ಕತೆಗಳಾಗಿರ್ಬೋದು, ಸಿಕ್ಕಾಪಟ್ಟೆ ವಿಚಿತ್ರವಾಗಿರುತ್ತೆ, ಅಂದರೆ ಡಿಫ್ರೆಂಟ್ ಆಗಿರುತ್ತೆ. ಅದನ್ನು ನೋಡೋ ಜನಕ್ಕೂ ಸಹ ಏನೋ ಇದೆ ಗುರು, ಏನು ಏನು ಲಾಸ್ಟಿಗೆ ನಂಗೆ ಸಿನಿಮಾನೇ ಅರ್ಥ ಆಗಿಲ್ಲ ಅಂತ ಇನ್ನೊಂದ್ಸರಿ ಹೋಗಿ ನೋಡೋರು ಇದ್ದಾರೆ. ಸೆಕೆಂಡ್, ಥರ್ಡ್, ಫೋರ್ತ್, ಫಿಫ್ತ್ ಇದೇ ಥರ ಇರ್ತಾರೆ. ಏನು ಏನಿದೆ ಸರ್?
ಇಲ್ಲ, ಆಗಲ್ಲ. ಅರ್ಥ ಆಗಿರೋಕ್ಕಿಂತ ಅದರಲ್ಲಿ ಏನೇನೋ ವಿಷಯಗಳಿದ್ದರೆ, ಓ ಇದರಲ್ಲಿ ಏನೋ ಒಂದು ವಿಷಯ ಇದೆ ಅನ್ಸಿದಾಗ ಹೋಗ್ತಾರೆ ಆ್ಯಕ್ಚುಲಿ. ಆ ಥರ ವಿಷಯಗಳು ಈ ಪಿಕ್ಚರಲ್ಲಿ ತುಂಬ ಇರುತ್ತೆ. ಒಂದೊಂದು ವಿಷಯಲ್ಲೂ ಕೂಡ ಒಂದೊಂದು ಅರ್ಥಗಳಿರುತ್ತೆ. ಒಂದು ಸೀನಲ್ಲೂ ಕೂಡ ಅದನ್ನು ಬರೀ ಸೀನಾಗಿ ನೋಡಿದ್ರೆ ಒಂದು ಸೀನ್ ಥರ ಇರುತ್ತೆ. ಸ್ವಲ್ಪ ಡೀಟೇಲ್ ನೋಡಿದ್ರೆ ಅದರಲ್ಲಿ ಭಾಳಷ್ಟು ವಿಷಯಗಳಿರುತ್ತೆ. ನೋಡೋಣ ಎಷ್ಟು ಡಿಕೋಡ್ ಮಾಡ್ತಾರೆ ಅಂತ ನಾನು ಕಾಯ್ತಾ ಇದ್ದೀನಿ.
ಹ್ಞೂ ಹೌದಾ?
ನೋಡೋಣ ನೀವೆಲ್ಲ ಎಷ್ಟು ಡಿಕೋಡ್ ಮಾಡ್ತೀರಾ.
ನಂಗೆ ಏನು ನಾನು ಏನು ಕೇಳ್ಕೊತೀನಿ ಗೊತ್ತಾ, Upendra ಅವರ ಬ್ರೈನ್ನ ನಂಗೆ ಕೊಡಪ್ಪ ದೇವ್ರೆ ಅಂತ ಕೇಳ್ಕೊತೀನಿ
ಬೇಡ, ಸುಮ್ಮನೆ ಇರಿ, ನಿಮ್ಗೆ ಯಾಕೆ ಖುಷಿಯಾಗಿದ್ದೀರಾ, ಸುಮ್ಮನೆ ಇರಿ.
ಸರ್. ಇಲ್ಲ, ಐವತ್ತ ಐದು ಐವತ್ತೈದಲ್ಲ ಸರ್, ಒಂದು ಐವತ್ತ ಅಲ್ಲ ಐವತ್ತಾರು.
ಐವತ್ತಾರು,
ಬಟ್ ನೀವು ಇಂಡಸ್ಟ್ರಿಗೆ ಬಂದಿದ್ದು ದಿನಗಳಿಂದ ಮೂವತ್ತೈದು ವರ್ಷ.
ಹಾಂ, ಒಂದು ಮೂವತ್ತೈದು ವರ್ಷ ಆಯಿತು.
ತಿರುಗಿ ನೋಡಿದಾಗ ಸಾಕಷ್ಟು ಸಿನಿಮಾಗಳನ್ನ ಡೈರೆಕ್ಟ್ ಮಾಡ್ಕೊಂಬಂದಿರಾ, ನಟಿಸಿದ್ದೀರಾ, ಸಾಕಷ್ಟು ಹಿಟ್ ಕೊಟ್ಟಿದ್ದೀರಾ. ಕಷ್ಟ ಸುಖ ಎರಡನ್ನೂ ತಿರುಗಿ ನೋಡಿದಾಗ ಏನನ್ಸುತ್ತೆ ಸರ್?
ಒಳ್ಳೆ ಫ್ಲ್ಯಾಶ್ ಥರ ಹೊರ್ಟೋಗಿದೆ ಅನಿಸುತ್ತೆ ತಿರುಗಿ ನೋಡಿದಾಗ, ಒಂದು ಸೆಕೆಂಡಲ್ಲಿ ಹೊರ್ಟೋಗಿದೆ ಅನಿಸುತ್ತೆ.
ಓಕೆ
ಸೊ ಮುಂದೆ ನೋಡಿದಾಗ ತುಂಬ ಕೆಲಸ ಇದೆ ಅನಿಸುತ್ತೆ.
ಸರ್, ನಮ್ಗಿಂತ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಆಗಿದೆ ನಿಮಗೆ. ಸಾಕಷ್ಟು ಜನನ ಭೇಟಿ ಆಗ್ತೀರಾ, ಸಾಕಷ್ಟು ಒಂದಷ್ಟು ವಿಷಯಗಳು ಶೇರ್ ಆಗುತ್ತೆ. ಈಗ ಇವನ್ ನಿಮ್ಮಿಂದ ನಂಗೆ ವಿಷಯ ಶೇರ್ ಆಗುತ್ತೆ, ನನ್ನಿಂದ ನಿಮ್ಗೆ ವಿಷಯ ಶೇರ್, ಈ ಥರ ಎಕ್ಸ್ಪೀರಿಯನ್ಸ್ಗಳು, ಈ ಥರ ಒಂದಷ್ಟು ಅವಮಾನಗಳಾಗುತ್ತೆ, ಅದಕ್ಕೆ ಹೆಂಗೆ ಮೆಟ್ಟಿ ನಿಲ್ತೀರಾ?
ಎಲ್ಲ ಪಾರ್ಟ್ ಆಫ್ the life ಅಲ್ವಾ, ಎಲ್ಲ ಇರಬೇಕಲ್ಲ. ಊಟ ಮಾಡ್ಬೇಕಾದ್ರೆ ಹಾಗಲಕಾಯಿ ಇರುತ್ತೆ, ಏನು ಹೇಳಿ, ಸ್ವೀಟು ಇರುತ್ತೆ, ಖಾರ ಇರುತ್ತೆ, ಎಲ್ಲವೂ ಇದ್ರೇ ಜೀವನ. ಹೇಳಿ ಅದೆಲ್ಲ ಇರಬೇಕು actually.
Yes sir. Sir, final ಆಗಿ ಸಿನಿಮಾ ಎಲ್ಲಿ ತನಕ ಬಂತು, ಹೇಗೆ ಬಂತು ಎಲ್ಲ ಗೊತ್ತಾಗ್ಬಿಟ್ಟಿದೆ. ಇನ್ನೇನು ರಿಲೀಸಿಗೆ ಕಾಯ್ತಾ ಇದ್ದೀವಿ, ಯಾವತ್ತು ಅಂತ ಗೊತ್ತಿಲ್ಲ.
ಖಂಡಿತ ಖಂಡಿತ, ಇಲ್ಲ ಖಂಡಿತ ಆದಷ್ಟು ಬೇಗ ಅದೇ ಕೆಲಸದಲ್ಲಿದ್ದೀವಿ, ಆದಷ್ಟು ಬೇಗ ನಿಮ್ಗೆ ತಿಳಿಸ್ತೀವಿ, ಅನೌನ್ಸು ಮಾಡ್ತೀವಿ.
ಹಾಂ.
ಸೊ ಟ್ರೈಲರು ಬರುತ್ತೆ.